ಫ್ರೆಂಡ್ಸ್, ಎಸ್ ಮತ್ತೆ ಒಂದು ಸ್ಪೆಷಲ್ ಅನ್ಬಾಕ್ಸಿಂಗ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ನಾವಿದ್ರಲ್ಲಿ ಸ್ಪೆಷಲ್ ಅಂತ iQOO Z9x ಬರೋಬ್ಬರಿ 12ರಿಂದ 13,000 ರೂಪಾಯಿ ಲಾಂಚ್ ಆಗಲಿದೆ. ಇಷ್ಟೆಲ್ಲ ಈ ಸ್ಮಾರ್ಟ್ ಫೋನ್ ರೀಬ್ರಾಂಡೆಡ್ ತರ ಕಾಣಿಸ್ತಾ ಇದೆ, ಅದು ಸೇಮ್ Vivo T3X ತರನೇ. ಸೊ ಈ ಸ್ಮಾರ್ಟ್ ಫೋನ್ ಅಲ್ಲಿ ಏನ್ ವಿಶೇಷ ಸ್ಪೆಸಿಫಿಕೇಶನ್ಸ್ ಗಳಿದೆ, ಅದಕ್ಕಿಂತ ಏನ್ ಚೇಂಜಸ್ ಮಾಡಿದ್ರೆ, ಎಲ್ಲ ವಿಷಯಗಳನ್ನ ಒಂದೊಂದಾಗಿ ತಿಳ್ಕೊಣ. ನೀವು ಚಾನಲ್ ಹೊಸದಾಗಿ ಬಂದಿದ್ರೆ ಮತ್ತು ಒಂದು ವಿಡಿಯೋನ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಎಲ್ಲ ಮಾಡಿ ಗುರು. ಎಸ್, ಮೊದಲಾಗಿ ಬಾಕ್ಸ್ ನೋಡ್ಕೋಬಹುದು, Z ಅಂತ ಕಾಣಿಸ್ತಾ ಇದೆ, ಐಕ್ಯೂ ಅಂತ ಇದೆ. ಹಿಂದಿನ ಭಾಗ 822 ಟೊರ್ನಾಡೋ ಗ್ರೀನ್ ಕಲರ್, ಅಂದ್ರೆ ಎಲ್ಲಾ ಕಡೆ ಸುತ್ತತ್ತ. ಎಸ್, ಪ್ಲಾಸ್ಟಿಕ್ ಅನ್ನೋದಕ್ಕೆ ಸೀಲ್ ಬ್ರೇಕಿಂಗ್. ಎಸ್, ಬಾಕ್ಸ್ ಅನ್ನ ಓಪನ್ ಮಾಡಿದ ತಕ್ಷಣ ಮೊಟ್ಟ ಮೊದಲು ನಮ್ಮ ಫೋನ್. ಓಹೋ, ಎಸ್, ಇದನ್ನ ಸದ್ಯಕ್ಕೆ ಪಕ್ಕ ಕಿಟ್ಟಂತೆ. ಮೊಟ್ಟ ಮೊದಲು ಇರುವಂತಹ ಟ್ರಾನ್ಸ್ಪರೆಂಟ್ ಕೇಸ್, ಇದು ಯೂಸರ್ ಮ್ಯಾನುವಲ್, ಮತ್ತೊಂದು branded USB to C cable, ಮತ್ತೆ 44 ವ್ಯಾಟ್ ನ ಫಾಸ್ಟ್ ಚಾರ್ಜಿಂಗ್ ಪವರ್ ಅಡಾಪ್ಟರ್. ಸದ್ಯಕ್ಕೆ ಎಲ್ಲ ಅಸೆಸರೀಸ್ ನ ಸೈಡ್ ಗಳನ್ನ. ಇದು ನಮ್ಮ main phone. Yes, oh my god. Yes, first look ಅಲ್ಲಿ ಈ ಡಿಸೈನ್ ತುಂಬಾ ಸರ್ತಿ ನೋಡ್ದಂಗ ಆಗ್ತಾ ಇದೆ. ಸೊ ರೀಸೆಂಟ್ ಏನೋ ತುಂಬಾ ಫೋನ್ಸ್ ನೋಡ್ಕೊಂಡೆ, ಸೇಮ್ ಅದೇ ಡಿಸೈನ್ ಒಳಗೊಂಡ್ ಬರ್ತಾ ಇದೆ. ಎಸ್, ಇಲ್ಲಿ ಎರಡು ಕ್ಯಾಮ್ರಾ ಇದೆ, iQOO brand name, phone light weight ಕೂಡ ಅನಿಸ್ತಾ ಇದೆ. ಸದ್ಯಕ್ಕೆ ಈ ಫೋನ್ ಫಸ್ಟ್ ಬೂಟ್ ಮಾಡ್ಬಿಟ್ಟು ಒಂದ್ 2-3 ದಿವಸ ಯೂಸ್ ಮಾಡ್ತೀನಿ. ಆಮೇಲೆ ನನ್ನ ಆನೆಸ್ಟ್ ಎಕ್ಸ್ಪೀರಿಯನ್ಸ್ ಏನ್ ಚೇಂಜಸ್ ಇದೆ, 12-13 ಸಾವಿರ ರೂಪಾಯಿ ಕೊಂಡ್ಕೋಬೋದಾ, ಎಲ್ಲ ವಿಷಯಗಳನ್ನ ತಿಳ್ಕೋಣ. ಎಸ್ ಫ್ರೆಂಡ್ಸ್, ಲಾಸ್ಟ್ 2 ಡೇಸ್ ಇಂದ ಈ iQOO Z9x ನನ್ನ ಎರಡನೇ ಡಿವೈಸ್ ತರ ಯೂಸ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಲುಕ್ ಅಲ್ಲಿ ಸ್ಮಾರ್ಟ್ ಫೋನ್ ತುಂಬಾ ಲೈಟ್ ವೇಟ್ ಅಂತ ಅನಿಸ್ತು. ಡಿಸೈನ್ ಎಲ್ಲ ಚೆನ್ನಾಗಿದೆ, ಬಟ್ ಸೇಮ್ ನಾವು ಈಗ ಆಲ್ರೆಡಿ ತುಂಬಾ ಡಿಸೈನ್ಸ್ ಈ ಫೋನ್ಸ್ನ ನೋಡ್ಕೊಂಡಿದ್ವಿ. ಎರಡೆರಡು ಕ್ಯಾಮ್ರಾ ಮಾಡಿಸೋ ಕೊಡ್ತಾ ಇದ್ರೆ ಇನ್ನೆಲ್ಲ ತುಂಬಾ ಪ್ರೀಮಿಯಂ ಅಂತ ಅನ್ಸುತ್ತೆ. ಬಜೆಟ್ ಕ್ಯಾಟಗರಿ ನಾನೊಂದು 16-17 ಸಾವಿರ ರೂಪಾಯಿ ಫೋನ್ ಕೈಲಿ ಹಿಡ್ಕೊಂಡು ಅಂತ ಫೀಲ್ ಕೊಡುತ್ತೆ. ಮತ್ತು ಸೈಡ್ ಎಜಸ್ ಏನಿದೆ ಕಂಪ್ಲೀಟ್ಲಿ ಫೈಬರ್ ಮೆಟಲ್ ನೋಡ್ತಾ ಇದ್ವಿ. ಫ್ರಂಟ್ಗೆ ಡಿಸ್ಪ್ಲೇ ಎಲ್ಲ ನೋಡಿದ್ವಿ ಅಂದರೆ ಇಲ್ಲಿ ಬೆಸಲ್ಸ್ಗಳು ಸ್ವಲ್ಪ ಜಾಸ್ತಿ ಇದೆ ಅಂತ ಫೀಲ್ ಕೊಡುತ್ತೆ. ಓವರ್ ಆಲ್ ಬಾಟಮ್ ಅಲ್ಲಿ ಸ್ಪೀಕರ್, ಸಿ ಪೋರ್ಟ್ ಮತ್ತು 3.5 mm ಜಾಕ್ ಕೂಡ ಕೊಟ್ಟಿದ್ದಾರೆ. ಲೆಫ್ಟ್ ಸೈಡ್ಗೆ ನಿಮಗೆ ಹೈಬ್ರಿಡ್ ಸ್ಲಾಟ್ ಒಂದಿಗೆ ವಾಲ್ಯೂಮ್ ರಾಕರ್ ಕೀಸ್ ಮತ್ತು ಡೆಡಿಕೇಟೆಡ್ ಫಿಂಗರ್ ಪ್ರಿಂಟ್ ರೈಟ್ ಸೈಡ್ ಕೊಟ್ಟಿದ್ದಾರೆ. ಓವರ್ ಆಲ್ ನನ್ನ ಪ್ರಕಾರ ಇದರಲ್ಲಿ ಯಾವುದೇ ಡಿಸೈನ್ ಅಲ್ಲಿ ಕೊರತೆ ಕಮ್ಮಿ ಇದೆ ಅಂತ ಅನ್ಸಲ್ಲ, ಬಟ್ ಸ್ವಲ್ಪ ಯುನೀಕ್ ಆಗಿರುವಂತಹ ಚೇಂಜಸ್ ಮಾಡಿದ್ರು ಡಿಸೈನ್ ಅಪ್ಪ ಅಂತಂದ್ರೆ ಎಸ್ ಸ್ವಲ್ಪ ಮಾರ್ಕೆಟ್ ಅಲ್ಲಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ಇರುತ್ತೆ. ಇನ್ನು ನೆಕ್ಸ್ಟ್ ಈ ಫೋನ್ ಅಂತ ಡಿಸ್ಪ್ಲೇ ಹೋದ್ವಿ ಅಂತಂದ್ರೆ 6.72 ಇಂಚಸ್ ಇರುವಂತಹ ಫುಲ್ HD+ 120 refresh ಒಂದಿಗೆ ಬರೋಬ್ಬರಿ 1000 ನಿಟ್ಸ್ ನ ಪೀಕ್ ಪ್ರೈಸ್ ಕೊಡಿದೆ. ಸೊ ಈ ಪ್ರೈಸ್ ಅಲ್ಲಿ ನಾನು Realme P1 ಜೊತೆ ಕಂಪೇರ್ ಮಾಡಿದ್ರೆ ಅದೆಲ್ಲ ಆಮ್ಲೆಟ್ ಡಿಸ್ಪ್ಲೇ ಕೊಡ್ತಿದ್ರು, ಬಟ್ ಬಾಕಿ ಫೀಚರ್ಸ್ಗಳು ಓಕೆ ಓಕೆ ಇತ್ತು. ಬಟ್ ಇಲ್ಲಿ ಇವರು 1000 ನಿಟ್ಸ್ ಜಾಗದಲ್ಲಿ 1200 ನಿಟ್ಸ್ ಕೊಡಬೇಕಾಗಿತ್ತು, ಸ್ವಲ್ಪ ಇನ್ನೂ ಬೆಟರ್ ಬ್ರೈಟ್ನೆಸ್ ಆಗಿರ್ತಿತ್ತು. ಬಟ್ ಸ್ಟಿಲ್ ಅಲ್ಲಿ ಯೂಟ್ಯೂಬ್ ವಿಡಿಯೋನೆಲ್ಲ 4K ನೋಡ್ಕೋಬಹುದು, ಇಂಡೋರ್ ಅಂತ ಕ್ಲಾರಿಟಿ, ಕಲರ್ಸ್ಗಳು ಎಲ್ಲ ಚೆನ್ನಾಗಿದೆ, ಟಚ್ ರೆಸ್ಪಾನ್ಸ್ ಆಗಲಿ. ಬಾಕಿ ಡಿಸ್ಪ್ಲೇನಲ್ಲಿ ನನಗೆ ಕಮ್ಮಿ ಅನ್ಸಿದಂದ್ರೆ ಬ್ರೈಟ್ನೆಸ್ ಸ್ವಲ್ಪ ಬೆಟರ್ ಕೊಡ್ಬೋದಿತ್ತು, ಅಥವಾ ಆಮ್ಲೆಟ್ ಕೊಟ್ಟು ನಾರ್ಮಲ್ ಆಗಿದ್ರು ಓಕೆ ಇತ್ತು. ಆದರೆ ಮೇನ್ ಪಾಯಿಂಟ್ ಏನು ಗೊತ್ತಾ, ಸೊ ಈ ಬಜೆಟ್ ಕ್ಯಾಟಗರಿಯಲ್ಲಿ ಇದು 12,500 ರೂಪಾಯಿಗೆ ಬಂತಪ್ಪ ಅಂತಂದ್ರೆ ಈ ಪ್ರೈಸಲ್ಲಿ ಡಿಸ್ಪ್ಲೇ ಕೂಡ ಯಾವುದೇ ಕಮ್ಮಿ ಇಲ್ಲ. ಬಟ್ ಸ್ಟಿಲ್ 13,000 ರೂಪಾಯಿ ಮೇಲೆ ಹೋಯ್ತಪ್ಪ ಅಂತಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ಗಳು ಇವೆ. ನೆಕ್ಸ್ಟ್ ಇರುವಂಥ ಸೆಕ್ಯೂರಿಟಿ ಅಂದರೆ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ ಇದೆ. ಇದು ತುಂಬ ಸೂಪರ್ ಫಾಸ್ಟ್ ಆಗಿ ಅನ್ಲಾಕ್ ಆಗುತ್ತೆ. ಜಸ್ಟ್ ನಾನು ಟಚ್ ಮಾಡ್ಕೋಬೋದು. ಎಸ್, ಟಚ್ ಮಾಡಿದ್ರೆ ಕ್ವಿಕ್ ಆಗಿ ಅನ್ಲಾಕ್ ಆಗುತ್ತೆ. ಇನ್ನು ಫೇಸ್ ID ಕೂಡ ಅಷ್ಟೇ, ಟೆಸ್ಟ್ ಮಾಡ್ಕೋಬೋದು, ಇನ್ಸ್ಟಂಟ್ಲಿ ಕ್ವಿಕ್ ಆಗಿ ಅನ್ಲಾಕ್ ಆಗ್ತದೆ. ಬಾಕಿ ಇದರಲ್ಲಿ ಡುವಲ್ ಸ್ಟೀರಿಯೋ ಸ್ಪೀಕರ್ಸ್ಗಳಿದೆ. ಬಟ್ ಇಲ್ಲಿ ಕ್ವಾಲಿಟಿ ನೀವು ಕೇಳಿದ್ರಿಯಪ್ಪ ಅಂತಂದರೆ ಎಷ್ಟೊಂದು ಖರಾಬ್ ಆಗಿದೆ, ಒಂದ್ಸರ್ತಿ ಕೇಳಿಸ್ಕೊಳ್ಳಿ. 70%, 150, 300%.
ಟ್ರಸ್ಟ್ ಮೀ, ಆಲ್ರೆಡಿ ತುಂಬ ವೀಡಿಯೋಸ್ಗಳು, ಸಾಂಗ್ಸ್ ಎಲ್ಲ ಕೇಳ್ಕೊಂಡಿದ್ರಿ ಅಂತ ಆಡಿಯೋ ತುಂಬ ಅಂದರೆ ತುಂಬ ಹೆವಿ ಲೌಡ್ ಆಗಿದೆ. ನಾರ್ಮಲ್ ಬೇರೆ ಫೋನ್ಸ್ ಕಂಪೇರ್ ಮಾಡಿದ್ರೆ ತುಂಬ ಹೆವಿ ಲೌಡ್ ಇದೆ. ಬಟ್ ಆ ಕ್ಲಾರಿಟಿ ಇಲ್ಲ. ನೀವು ಜಸ್ಟ್ ಇಲ್ಲಿ 150% ಇಟ್ಬಿಟ್ಟು ಆಡಿಯೋ ಕೇಳ್ಕೊಂಡ್ರಿ ಅಂತಂದರೆ ಓಕೆ, ಚೆನ್ನಾಗಿದೆ. ಬಟ್ ಸ್ಟಿಲ್ ಒಳ್ಳೆ ಕ್ವಾಲಿಟಿ ಬೇಕಿತ್ತು. ಅದು T3X ಕೂಡ ಸೇಮ್ ಇದೆ ನೋಡ್ಕೊಂಡಿದ್ವಿ. ಬಟ್ ಸ್ವಲ್ಪ ಬೆಟರ್ ಕ್ವಾಲಿಟಿ ಎಕ್ಸ್ಪೀರಿಯನ್ಸ್ ಈ ಬಜೆಟಲ್ಲಿ ಬೇಕೇ ಬೇಕು. ನೆಕ್ಸ್ಟ್ ಈ ಫೋನ್ ಅಂತ ಬೆಸ್ಟ್ ಪಾರ್ಟ್ ನಂಗೆ ತುಂಬ ಇಷ್ಟ ಆಗಿದಪ್ಪ ಅಂದ್ರೆ ಅಂತ ಕ್ಯಾಮ್ರಾ. ಇದರಲ್ಲಿ ಮೇನ್ ಕ್ಯಾಮ್ರಾ 50 ಮೆಗಾ ಪಿಕ್ಸೆಲ್, ಮತ್ತೊಂದು AI sensor ಅಥವಾ 2 ಮೆಗಾ ಪಿಕ್ಸೆಲ್ ಅಂತ ಕರಿಬೋದು. ಟ್ರಸ್ಟ್ ಮೀ, ನಾನು ತುಂಬ ಫೋಟೋಸ್ಗಳನ್ನ ತೆಗೆದೀನಿ. ಇರುವಂಥ ಕ್ಲಾರಿಟಿ ಆಗಿರಲಿ, ಕ್ವಾಲಿಟಿ ಆಗಲಿ ಮತ್ತು ಇಮೇಜ್ ಪ್ರೊಸೆಸಿಂಗ್ ಇದೆ, ನಿಜವಾಗ್ಲೂ ಸಖತ್ ಇಂಪ್ರೆಸ್ ಮಾಡ್ತು. ಸೊ ಡೇ ಕಂಡೀಷನ್ ತಗೊಂಡ ಫೋಟೋಸ್ಗಳು ಕ್ಲಾರಿಟಿ, ಕಲರ್ಸ್ಗಳು ನ್ಯಾಚುರಲ್ ಕಂಡೀಷನ್ ಇದೆ. ಕೆಲವೊಂದು ಟೈಮ್ ಬೂಸ್ಟ್ ಮಾಡುತ್ತೆ, ಬಟ್ ಓವರ್ ಸ್ಯಾಚುರೇಷನ್ ಕೂಡ ಒಳಗೊಂಡು ಬರುತ್ತೆ. ಇನ್ನು ಸ್ಕಿನ್ಗೆ ಹೋದ್ವಿ ಅಂತಂದ್ರೆ ಈ ಸರ್ತಿ ನಾನು ಜಾಸ್ತಿ ಕಲರ್ ಸ್ಯಾಚುರೇಷನ್ ಎಲ್ಲ ನೋಡ್ತಾ ಇಲ್ಲ, ತುಂಬ ಚೆನ್ನಾಗಿ ಇಮೇಜ್ ಪ್ರೊಸೆಸಿಂಗ್ ಆಗ್ತದೆ. ಸ್ಕಿನ್ ಟೋನ್ ಪೋರ್ಟ್ರೇಟ್ಸ್ಗಳು ಕೂಡ ಒಳ್ಳೆ ಪೋರ್ಟ್ರೇಟ್ಸ್ನ ಕೊಡುತ್ತೆ. ಇಷ್ಟೆಲ್ಲ ಬಜೆಟ್ ಕ್ಯಾಟಗರಿಲಿ ನಾನು ಇಂಡೋರ್ ಮತ್ತು ನೈಟ್ ಡೋರ್ಲಿ ಒಂದು ಒಳ್ಳೆ ಫೋಟೋ ನೋಡ್ಕೊಂಡಪ್ಪ ಅಂದರೆ ಅದು iQOO Z9X ಅಲ್ಲೇ. ಸೇಮ್ ನನಗೆ ಈ Vivo T3X ನಾವು ರೀಸೆಂಟ್ಲಿ ರಿವ್ಯೂ ಮಾಡಿದ್ವಿ, ಸೇಮ್ ಎಕ್ಸಾಕ್ಟ್ಲಿ ಅದೇ ಕ್ಯಾಮ್ರಾ, ಅದೇ ಕ್ವಾಲಿಟಿ, ಅದೇ ಎಕ್ಸ್ಪೀರಿಯನ್ಸ್ ಇದೆ. ಸೊ ಇಲ್ಲಿ ಬಜೆಟ್ ಇನ್ನೂ ಸ್ವಲ್ಪ ಕಮ್ಮಿ ಆಗ್ತಾ ಇದೆ, ಅದಕ್ಕೆ ಇದರಂಥ ಕ್ಯಾಮ್ರಾ ನನಗೆ ಈ ಪ್ರೈಸಲ್ಲಿ ಬೆಸ್ಟ್ ಮತ್ತು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ನ ಕೊಡ್ತು. ಇದು ಫ್ರಂಟಲ್ಲಿ 8 ಮೆಗಾ ಪಿಕ್ಸೆಲ್ನ ಸೆಲ್ಫಿ ಶೂಟರ್ ಇದೆ. ಟ್ರಸ್ಟ್ ಮೀ, ನನಗೆ ಇಲ್ಲಿ ಕೂಡ ಒಳ್ಳೆ ಕ್ಲಾರಿಟಿಯೊಂದಿಗೆ ಇಮೇಜ್ ಪ್ರೊಸೆಸಿಂಗ್ ಮತ್ತು ಸ್ಕಿನ್ ಟೋನ್ ಸಖತ್ ಮ್ಯಾನೇಜ್ ಮಾಡುತ್ತೆ. ಸೊ ಇಲ್ಲಿ ಬ್ರೈಟರ್ ಹೆವಿ ಅಂತ ಅನ್ಸಲ್ಲ, ಅಥವಾ ಕಪ್ಪಾಗಿದೆ ಅಥವಾ ನಾಯ್ಸ್ ಇದೆ ಅಂತ ಅನ್ಸಲ್ಲ. ಇಲ್ಲಿ ಕ್ಲಾರಿಟಿ ಮತ್ತು ಇಮೇಜ್ ಪ್ರೊಸೆಸಿಂಗ್ ಕೂಡ ಸಖತ್ತಾಗಿ ಮಾಡೋರೆ. ಇನ್ನು ನೆಕ್ಸ್ಟ್ ವಿಡಿಯೋ ಕ್ವಾಲಿಟಿಗೆ ಹೋದ್ವಿ ಅಂತಂದ್ರೆ ರಿಯರಲ್ಲಿ 4K 30 FPS video record ಮಾಡುತ್ತೆ. ಈ ವಿಡಿಯೋ ಸ್ಯಾಂಪಲ್ನ ನೋಡ್ಕೊಂಡ್ ಬನ್ನಿ.
ಈ ವಿಡಿಯೋ ನೋಡ್ತಾರ, ಇದು 4K 30 FPS record ಆಗ್ತಾ ಇದೆ. ಸೊ ನೋಡ್ಕೋಬೋದು, ಕತ್ಲೆ ಕತ್ಲೆನೇ ಕಾಣಿಸ್ತದೆ. ಸೊ ಎಸ್, ಬೆಳಕಲ್ಲಿ ತಂದ ತಕ್ಷಣ ಸ್ವಲ್ಪ ಕ್ಲಿಯರಾಗಿ ಕಾಣಿಸುತ್ತೆ. ಬಟ್ ಸಡನ್ಲಿ ನಾನು ಕತ್ಲೆಗೆ ಬಂದೆ ಅಂತಂದರೆ ಸ್ಕಿನ್ ಎಲ್ಲ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಅಂತ ಕಾಣಿಸುತ್ತೆ. ಬಟ್ ಎಸ್, ಆದರೂ ಓಕೆ, 4K ಅದು ಈ ಬಜೆಟ್ ಕ್ಯಾಟಗರಿಲಿ ಎಕ್ಸೆಪ್ಟ್ ಮಾಡಲೇಬೇಕು. ಚೆನ್ನಾಗಿದೆ, ಗುಡ್.
ಇನ್ನು ಫ್ರಂಟಲ್ಲಿ 1080p 30 FPS record ಆಗುತ್ತೆ. ಈ ವಿಡಿಯೋ ಸ್ಯಾಂಪಲ್ ಕೂಡ ನೋಡ್ಕೊಂಡ್ ಬನ್ನಿ.
ಸೊ ಫ್ರೆಂಡ್ಸ್, ಈ ವಿಡಿಯೋ ಏನು ನೋಡ್ತಾ ಇದ್ರೆ ಇದು ಫ್ರಂಟ್ ಕ್ಯಾಮ್ರಾದಿಂದ 1080p 30 FPS record ಆಗ್ತಾ ಇದೆ. ಸ್ಟೆಬಿಲೈಸೇಷನ್ ಓಕೆ ಓಕೆ ಇದೆ. ಸ್ಕಿನ್ ಟೋನ್ ಕನ್ನಡ ವಿಡಿಯೋನಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ. ಬಟ್ ಇಂಥ ಕ್ವಾಲಿಟಿ ಇನ್ನಷ್ಟು 4K ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಈ ಬಜೆಟಲ್ಲಿ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕ್ಕಾಗಲ್ಲ. ಬಟ್ ಸ್ಟಿಲ್ ಓಕೆ ಓಕೆ ಹೇಳುವಂಥ ವಿಡಿಯೋ ಸ್ಟೆಬಿಲೈಸೇಷನ್ ಮತ್ತು ಕ್ವಾಲಿಟಿನ ನೋಡ್ತಿದ್ವಿ.
ಓವರಾಲ್ ನನ್ನ ಪ್ರಕಾರ ಈ 12-13 ಸಾವಿರ ರೂಪಾಯಿ ಬಜೆಟಲ್ಲಿ ಬೇರೆ ಸ್ಮಾರ್ಟ್ ಫೋನ್ಸ್ಗಳಿಂದ ಒಳ್ಳೆ ಕ್ಯಾಮ್ರಾ ಒಳಗೊಂಡಿದೆ. ತುಂಬ ಇಮೇಜ್ ಪ್ರೊಸೆಸಿಂಗ್ ಆಗಿರಲಿ, ಕ್ಲಾರಿಟಿ ಆಗಿರಲಿ ಮತ್ತು ಒಳ್ಳೆ ನೈಟ್ ಫೋಟೋಸ್ಗಳು ಕೂಡ ಇದರಲ್ಲಿ ನೋಡ್ತಾ ಇದ್ದೀನಿ. ಎಸರಿರುವಂಥ ಕ್ಯಾಮ್ರಾ ನಂಗೆ ತುಂಬ ಇಷ್ಟ ಆಯಿತು. ಇನ್ನು ನೆಕ್ಸ್ಟ್ ಈ ಫೋನ್ ಪರ್ಫಾರ್ಮೆನ್ಸ್ಗೆ ಹೋದ್ವಿ ಅಂತಂದರೆ ಅಲ್ಟಿಮೇಟ್ ಆಗಿದೆ ಗುರು. ಲೇಟೆಸ್ಟ್ 4 nmನ ಸ್ನ್ಯಾಪ್ಡ್ರ್ಯಾಗನ್ 6 Gen 1, same ಇದೇ ಪ್ರೊಸೆಸರ್ನ Vivo V30e smartphone 28,000 ರೂಪಾಯಿ ಲಾಂಚ್ ಮಾಡಿದ್ರು. ಬಟ್ ಸೇಮ್ ಇದೇ ಪ್ರೊಸೆಸರ್ನ ನಾವು ಇವರದೇ ಆದ ಮತ್ತೊಂದು ಈ Vivo T3X ನೋಡ್ಕೊಂಡು ಇದರಲ್ಲಿ 13,500 ರೂಪಾಯಿ ಸಿಕ್ಕಿತ್ತು. ಅದೇ ಸೇಮ್ ಪ್ರೊಸೆಸರ್ ಇದೆ. ಬಟ್ ಇದರಲ್ಲಿ ಇಂಥ ರ್ಯಾಂಕಿಂಗ್ ಆಗಲಿ, ಎಕ್ಸ್ಪೀರಿಯನ್ಸ್ ಆಗಲಿ ನಿಜವಾಗ್ಲೂ ಸಖತ್ತಾಗಿದೆ. ಸೊ ಬಂದ ತಕ್ಷಣ ಅಂತುತ್ ಸ್ಕೋರ್ ಟೆಸ್ಟ್ ಮಾಡಿದೆ, 5,67,000 ಹತ್ರ ಅಂತುತ್ ಸ್ಕೋರ್ ಬಂತು. CPU throttle test ಮಾಡಿದ್ವಿ, ಇಲ್ಲಿ ಕೂಡ ಒಂದು ಒಳ್ಳೆ ಥ್ರಾಟಲ್ ನೋಡ್ಕೊಂಡ್ವಿ. ಇದರಲ್ಲಿ ಲೈವ್ BGMI ಕೂಡ ಆಟ ಆಡ್ಕೊಂಡಿದ್ವಿ. ಈ ಎಕ್ಸ್ಪೀರಿಯನ್ಸ್ ನನಗಂತೂ ಸಖತ್ತಾಗಿತ್ತು. ನೀವು ಮೀಡಿಯಂ ಸೆಟ್ಟಿಂಗಲ್ಲಿ ಮತ್ತು ಎಕ್ಸ್ಟ್ರೀಮ್ ಲೆವೆಲಲ್ಲಿ ಹೆವಿ ಆಗಿ ಗೇಮ್ ಆಟ ಆಡೋಕ್ಕಾಗಲ್ಲ, ಬಟ್ ಮೀಡಿಯಂ ಸೆಟ್ಟಿಂಗ್ಸಲ್ಲಿ ನೀವು ಸಖತ್ತಾಗಿರುವಂಥ ಬಜೆಟ್ ಕ್ಯಾಟಗರಿಯಲ್ಲಿ ಒಳ್ಳೆ ಗೇಮ್ ಪ್ಲೇ ಆಟ ಆಡ್ಕೋಬೋದು. ಸೊ ಜಾಸ್ತಿ ಬಿಸಿ ಆಗೋದು, ಲ್ಯಾಗ್ ಆಗೋದು, ಈ ಯಾವುದೇ ಪ್ರಾಬ್ಲಮ್ ನಾನು ಈ ಫೋನಲ್ಲಿ ನೋಡಿಲ್ಲ. ನನ್ನ ಹತ್ರ 828 GB variant ಇದೆ. ನೆಕ್ಸ್ಟ್ ಇರುವಂಥ ಸಾಫ್ಟ್ವೇರ್ ಮತ್ತು ಸ್ಟೋರೇಜ್ ಅಂತಂದರೆ ನನ್ನ ಪ್ರಕಾರದಲ್ಲಿ ಎರಡು ವೇರಿಯಂಟ್ಸ್ಗಳಿದೆ ಅಂತ ಅನ್ಕೋತೀನಿ. ಒಂದು 464 ಅಥವಾ 664 ಇದೆ, ಇನ್ನೊಂದು 8 128 GB variant ಕೊಡ್ತಾ ಇದ್ದಾರೆ. ಬಾಕಿ ಇಲ್ಲಿ LPDDR4X ಒಂದಿಗೆ UFS 2.2 ಸ್ಟೋರೇಜ್ನ ಕೊಡ್ತಾ ಇದ್ದಾರೆ. ಸೇಮ್ ಈ ಎಲ್ಲ ಸ್ಪೆಸಿಫಿಕೇಶನ್ ನಾವು Vivo T3 XL ಕೂಡ ನೋಡ್ಕೊಂಡಿದ್ವಿ. ಬಾಕಿ out of the box Android 14 Funtouch OS 14 ಕೊಡ್ತಾ ಇದ್ದಾರೆ. ಸೊ ಎಸ್, ಎಲ್ಲ ಬ್ರ್ಯಾಂಡ್ಸ್ಗಳು ಈ ಬಜೆಟ್ಗಳು ಕೊಡ್ತಾ ಇದ್ದಾರೆ, ಇದ್ರಲ್ಲಿ ಕೂಡ ಕೊಡ್ತಾ ಇದ್ದಾರೆ. ಬಾಕಿ ಯೂಸೇಜಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ, ಆ್ಯಪ್ ಓಪನಿಂಗ್ ಪರ್ಫಾರ್ಮೆನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಬ್ಲಾಟರ್ ಅಪ್ಲಿಕೇಶನ್ಸ್ಗಳು 2-3 ಮಾತ್ರ ಇದೆ, ಮುಂಚೆಕ್ಕಿಂತ ಸ್ವಲ್ಪ ಕಮ್ಮಿ ಮಾಡಿದ್ರೆ. ಇಲ್ಲಿ ಕೊನೆಯದಾಗಿ ಇದಕ್ಕಿಂತ ಅದ್ಭುತ ಬಟ್ ಮತ್ತು ನಾನು ಜಾಸ್ತಿ ಇಂಪ್ರೆಸ್ ಆಗಿದ್ದಪ್ಪ ಅಂತಂದ್ರೆ ಇಂಥ ಬ್ಯಾಟ್ರಿ 6000 mAh ಬ್ಯಾಟ್ರಿಯೊಂದಿಗೆ 44 ವ್ಯಾಟ್ನ ಫಾಸ್ಟ್ ಚಾರ್ಜಿಂಗ್ ಪಾರ್ಟ್ ಅದು ಬಾಕ್ಸ್ ಒಳಗೆ ಕೊಡ್ತಾ ಇದ್ದಾರೆ. ಈ ಪ್ರೈಸಲ್ಲಿ ನಿಮ್ಗೆ ಯಾವುದೇ ಬ್ರ್ಯಾಂಡ್ಸ್ ಈ ಫೀಚರ್ಸ್ನ ಕೊಟ್ಟಿಲ್ಲ, ಬಟ್ ಇಲ್ಲಿ ಈ ಐಕ್ಯೂನವ್ರು ಇದನ್ನ ಪಾಸಿಬಲ್ ಮಾಡ್ಕೊಂಡು ತೊಗೊಂಬಂದ್ರೆ. ಸೊ ಡೆಫಿನೆಟ್ಲಿ 6000 mAh battery charge ಆಗಬೇಕಾದ್ರೆ ಅದು 44 ವ್ಯಾಟಿಂದ ಆರಾಮಾಗಿ 1.5-2 ಗಂಟೆಯಲ್ಲಿ ಚಾರ್ಜ್ ಆಗುತ್ತೆ. But definitely one time charge ಮಾಡಿದ್ರೆ 2 ದಿವಸಗಳ ಕಾಲ ಬ್ಯಾಕಪ್ ಸಿಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇಷ್ಟೆಲ್ಲ ಈ ಸ್ಮಾರ್ಟ್ ಫೋನ್ ಕೇವಲ 7.9 mm ತೆಗೆಸಿದ್ದು 190 ಗ್ರಾಮ್ ಮಾತ್ರ ಇದ್ರ ವೇಟ್ ಇದೆ. ಹಾಗಾದ್ರೆ 6000 mAh battery ಕೂಡ ಎಷ್ಟೊಂದು ಲೈಟ್ ವೇಟ್ ಹೇಗಿದೆ ಅಂತ ಅದೇ ಒಂದು ಸರ್ಪ್ರೈಸಿಂಗ್ಲಿ ಈ ಟೆಕ್ನಾಲಜಿನ ತೊಗೊಂಬಂದಿರೋ ವಿವೋನವರು. ಸೊ ರೀಸೆಂಟ್ಲಿ ಎಲ್ಲ ಸ್ಮಾರ್ಟ್ ಫೋನ್ಸ್ಗಳಲ್ಲಿ ಸ್ಲಿಮ್ ಇದ್ರೂ ಕೂಡ 6-6 ಸಾವಿರ mAh battery ತೊಗೊಂಡು ಬರ್ತಾರೆ. ಎಷ್ಟೊಂದು ಸೂಪರ್ ಆಗಿರುವಂಥ ಒಂದು ಆಶ್ಚರ್ಯಕರ ನ್ಯೂಸ್. ನಾನು ಲಾಸ್ಟ್ ಎಲ್ಲ ಫೋನ್ಸ್ಗಳಲ್ಲಿ ಇದನ್ನೇ ಹೇಳ್ತಾ ಬಂದಿದ್ದೀನಿ. ಬಟ್ ಸ್ಟಿಲ್ ಇದರಂಥ ಡಿಸೈನ್ ಲುಕ್ಸ್ ವೈಸ್ ಮತ್ತು ಬ್ಯಾಟ್ರಿ ಫೀಚರ್ಸ್ ನೋಡ್ಕೊಂಡಾಗ ನಾನಂತೂ ಸೂಪರ್ ಹ್ಯಾಪಿ ಆಗಿದ್ದೀನಿ. ಹಾಗಾದರೆ ಕೊನೆಯದಾಗಿ ಕನ್ಕ್ಲೂಷನ್ ಪಾರ್ಟ್, ಈ ಸ್ಮಾರ್ಟ್ ಫೋನ್ ಎಷ್ಟು ಬೆಲೆಗೆ ಲಾಂಚ್ ಆಗ್ಬೋದು, ಇದನ್ನ ನಾವು ಕೊಂಡುಕೋಬೋದು ಅಥವಾ ಬೇರೆ ಸ್ಮಾರ್ಟ್ ಫೋನ್ ನೋಡ್ಕೋದು ಅಂತ ನೀವು ಕೇಳ್ತಿದ್ದೀರಾ ಅಂತಂದರೆ, ಎಸ್ ಡೆಫಿನೆಟ್ಲಿ ನನ್ನ ಪ್ರಕಾರ ಈ ಸ್ಮಾರ್ಟ್ ಫೋನ್ 12,500 ರೂಪಾಯಿಗೆ ಬಂತಪ್ಪ ಅಂತಂದರೆ ಎಲ್ಲ ಫೀಚರ್ಸ್ಗಳಿಗೆ ಕೆಲವೊಂದರಲ್ಲಿ ಕಮ್ಮಿ ನಾವು ಅನ್ಕೊಳ್ತಾ ಇದ್ವಿ, ಡಿಸ್ಪ್ಲೇ ಸ್ವಲ್ಪ ಬೆಜಲ್ಸ್ ಕಮ್ಮಿ ಆಗಿರ್ಬೋದು ಅಥವಾ ಈ ಬಾಕಿ ಡಿಸೈನ್ ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೊಂಡಿರೋದು, ಇದನ್ನೆಲ್ಲ ನಾವು 12,500 ರೂಪಾಯಿಗೆ ಲಾಂಚ್ ಆಯ್ತಪ್ಪ ಅಂತಂದರೆ ಇದನ್ನೆಲ್ಲ ನಾವು ಕಾಂಪ್ರಮೈಸ್ ಮಾಡ್ಕೊಂಡಿದ್ದಾರೆ. ಇದು one of the best phone ಆಗೋದ್ರಲ್ಲಿ, ಬಜೆಟ್ ಕ್ಯಾಟಗರಿಯಲ್ಲಿ ಬಜೆಟ್ ಕಿಂಗ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ನನಗಂತೂ ಇದರಿಂದ ಕ್ಯಾಮ್ರಾ ಸಖತ್ ಇಷ್ಟ ಆಯಿತು, ಇದರಂಥ ಬ್ಯಾಟ್ರಿ ಫೀಚರ್ ಇಷ್ಟ ಆಯಿತು, ಇದರಂಥ ಸ್ಟೋರೇಜ್ ಆಪ್ಷನ್ಸ್ಗಳು ಇಷ್ಟ ಆಯಿತು ಮತ್ತು ಸ್ಪೀಕರ್ಸ್ ಕೂಡ ಓಕೆ ಓಕೆ ಇದೆ. ಬಾಕಿ ಇದರಲ್ಲಿ ಹೇಳ್ಕೊಳ್ಳೋಗೆ ಹೈಲೈಟೆಡ್ ಏನಿಲ್ಲ. ಬಟ್ 12,500 ರೂಪಾಯಿಗೆ ಇದೊಂದು ಅದ್ಭುತ ಫೋನ್ ಏನಕ್ಕಾಗತ್ತಪ್ಪ, ನಾನು ಇದನ್ನು ಎಕ್ಸ್ಪೀರಿಯನ್ಸ್ ಪಡ್ಕೊಂಡಾಗ ಈ ವಿವೋನವರ T3X ಏನು ಬಂದಿತ್ತು ನೋಡಿ, ಅದು 13,500 ರೂಪಾಯಿಗೆ ಲಾಂಚ್ ಆಗಿದ್ದು. ಸೇಮ್ ಅದೇ ಎಲ್ಲ ಸ್ಪೆಸಿಫಿಕೇಷನ್ನ ಹೆಸರನ್ನ ಚೇಂಜ್ ಮಾಡಿಬಿಟ್ಟು ಬೇರೆ ಒಂದು ಹೆಸರಿಂದ iQOO Z9X ಇದು ಭಾರತದಲ್ಲಿ ಲಾಂಚ್ ಆಗಿದೆ. ಸೊ ಡೆಫಿನೆಟ್ಲಿ ಬ್ರ್ಯಾಂಡ್ ಆಗಿರಲಿ, ರೀಬ್ರ್ಯಾಂಡ್ ಆಗಿರಲಿ ಅಥವಾ ಏನೇ ಬಂದಿರಲಿ, ನಮಗೆ ವ್ಯಾಲ್ಯೂ ಫಾರ್ ಮನಿ ಸ್ಪೆಸಿಫಿಕೇಷನ್ ಸಿಕ್ಕಿದ್ರೆ ಸಾಕು. ಸೊ ಅದೇ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಬಜೆಟ್ ಕ್ಯಾಟಗರಿ ಜನಕ್ಕೆ, ಇದೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಕೆಲವೊಂದು ಜನ ಬ್ರ್ಯಾಂಡ್ ಬಗ್ಗೆ ಕೂಡ ಯೋಚನೆ ಮಾಡ್ತಾರೆ. ಸೊ ನಿಮ್ಗೆ ಏನು ಅನಿಸುತ್ತೆ, ನೀವು iQOO Z9X ಅಥವಾ ವಿವೋ ಫೋನ್ ಮೇಲೆ ಜಾಸ್ತಿ ನಂಬಿಕೆ ಇದೆ, ಇವ್ರ ಸರ್ವಿಸ್ ಎಲ್ಲ ಚೆನ್ನಾಗಿರುತ್ತೆ ಆಬ್ವಿಯಸ್ಲಿ ನಾನು ಒಪ್ಕೋತಿದ್ದೀನಿ. ಬಟ್ ನಿಮ್ಗೆ ಏನು ಅನಿಸುತ್ತೆ ಇದ್ರ ಬಗ್ಗೆ ಕೆಳಗಡೆ ಕಮೆಂಟ್ಸ್ ತಿಳಿಸೋಕ್ಕೆ ಮರಿಬೇಡಿ. ಸಿಗೋಣಂತೆ ಮತ್ತೆ ನಮ್ಮ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ಅಲ್ಲಿ ಗೈಸ್, ನೆಕ್ಸ್ಟ್ ಒನ್, ನಮಸ್ಕಾರ.